ಅತಿ ಮುಖ್ಯವಾದಂತಹ ಒಂದು ವಿಚಾರ ಏನಪ್ಪ ಅಂತಂದರೆ ಜಂತು ಹುಳುವಿನ ಸಮಸ್ಯೆ. ಸಾಮಾನ್ಯವಾಗಿ ಹೆಚ್ಚು ನಾವು ಇದನ್ನು ಕಾಣೋದು ಮಕ್ಕಳಲ್ಲಿ ಅತಿ ಹೆಚ್ಚಾಗಿ ಕಾಣುವಂಥ ಈ ಸಮಸ್ಯೆ. ಹೊಟ್ಟೆಯ ಭಾಗದಲ್ಲಿ ತುಂಬ ನೋವನ್ನು ಕೊಡ್ತಾ ಇರುತ್ತೆ. ಜೊತೆಗೆ ಮಲ ವಿಸರ್ಜನೆ ಮಾಡಿದಾಗ ಆ ಮಲದಲ್ಲಿ ಏನಾಗುತ್ತೆ, ಹುಳುಗಳು ಹೊರಗಡೆ ಬರೋದನ್ನು ನಾವು ನೋಡ್ತಾ ಇರ್ತೀವಿ. ಹಾಗೆ ಮಲ ವಿಸರ್ಜನೆ ಮಾಡುವ ಗುದದ್ವಾರದಲ್ಲಿ ಆ ಭಾಗದಲ್ಲಿ ನೆವೆ ಬರುವಂಥದ್ದು, ತುಂಬ ನೆವೆ ಕಡ್ತ ಬರುವಂಥದ್ದು. ಸೊ ಈ ಥರದ್ದೆಲ್ಲ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಆಮೇಲೆ ಹೊಟ್ಟೆ ತುಂಬ ನೋವ್ತಾ ಇರುತ್ತೆ, ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಾ ಇರುತ್ತೆ. ಸೊ ಈ ಅಜೀರ್ಣದ ಸಮಸ್ಯೆ ಆಗ್ತಿರುತ್ತೆ, ಊಟ ಸರಿಯಾಗಿ ಸೇವನೆ ಮಾಡ್ತಾ ಇರಲ್ಲ ಮಕ್ಕಳು. ಸೊ ಈ ಎಲ್ಲವೂ ಲಕ್ಷಣಗಳು ಈ ಜಂತು ಹುಳುಗಳು ಯಾವಾಗ ಹೊಟ್ಟೆಯಲ್ಲಿ ಜಾಸ್ತಿ ಆಗುತ್ತೋ ಅಂಥ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಸಮಸ್ಯೆ ಇದು. ಇದರ ಲಕ್ಷಣ ಇನ್ನೊಂದೇನಪ್ಪ ಅಂದರೆ ಮುಖದ ಮೇಲೆ, ಮೂಗಿನ ಮೇಲೆ, ಸೊ ಅಲ್ಲಲ್ಲಿ ಬಿಳಿ ಮಚ್ಚೆಗಳು ಕೂಡ ಕಾಣಿಸ್ಕೊಳ್ತಾ ಇರುತ್ತೆ. ಮಗು ವೀಕ್ ಆಗ್ತಾ ಇರುತ್ತೆ, ಸೊ ಬಿಳಿ ಮಚ್ಚೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಇದು ಕೂಡ ಒಂದು ಮುಖ್ಯವಾದಂತಹ ಲಕ್ಷಣ. ಹಾಗಾದರೆ ಈ ಜಂತು ಹುಳುಗಳ ನಿವಾರಣೆಗೆ ಮಕ್ಕಳ ಇಡೀ ಬೆಳವಣಿಗೆಯಲ್ಲಿ ಕುಂಠಿತವನ್ನು ನಾವು ಕಾಣ್ತೇವೆ. ಸೊ ಹಾಗಾದರೆ ಈ ಒಂದು ಜಂತು ಹುಳುಗಳ ನಿವಾರಣೆಗೆ ನಾವು ಮನೆಯಲ್ಲಿ ಏನೇನೆಲ್ಲ ಅನುಸರಿಸ್ಬೋದು ಅಂತಾದರೆ, ಮೊದಲನೇದಾಗಿ ನಾವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ ಆಗಾಗ ಮಕ್ಕಳನ್ನು ಗಮನಿಸ್ತಾ ಇರೋವಂಥದ್ದು ಒಂದು. ಆ ಮಕ್ಕಳಿಗೆ ಬೇದಿ ಮಾಡಿಸುವಂಥ ಕೆಲಸ ಆಗಬೇಕು. ಅಂದರೆ ಒಂದು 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 2 ತಿಂಗಳು 3 ತಿಂಗಳಿಗೂ ಒಮ್ಮೆ ಆದ್ರೂ ಅವರಿಗೆ ಬೇದಿ ಮಾಡಿಸುವಂಥ ಕೆಲಸ ಮಾಡಿದ್ರೆ ಅವರ ಕರುಳಿನಲ್ಲಿ, ಸಣ್ಣ ಕರಳು ಮತ್ತು ದೊಡ್ಡ ಕರುಳಿನಲ್ಲಿ ಕೂತ್ಕೊಂಡಿರುವಂಥ ಕ್ರಿಮಿಗಳು ಆಗಾಗ ಹೊರಗಡೆ ಹೋಗ್ತಾ ಇರುತ್ತೆ. ಅಲ್ಲಿ ಕಟ್ಕೊಂಡಿರುವಂತಹ ಕರಗದೇ ಇರುವಂಥ ಆಹಾರ ಅಥವಾ ಪ್ರೋಟೀನು ದೇಹದಿಂದ ಹೊರಕ್ಕೆ ಕಳಿಸೋ ಕೆಲಸವನ್ನು ಮಾಡಬೇಕು. ಸೊ ಇತ್ತೀಚಿನ ದಿನಗಳಲ್ಲಿ ಈ ಥರದ್ದು ಪ್ರಯೋಗಗಳನ್ನು ಯಾರೂ ಅಷ್ಟಾಗಿ ಗಮನಿಸೋದೇ ಇಲ್ಲ. ಏನಾದರೂ ಕಾಯಿಲೆ ಬಂತ, ಮಗುಗೆ ಏನಾದರೂ ಆಗಿದೆಯಾ, ಆವಾಗ ಮಾತ್ರ ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ತೀವಿ, ಅದ್ರ ಕಡೆ ಕಾಳಜಿಯನ್ನು ಕೊಡ್ತೀವಿ. ಇಲ್ಲಾಂದರೆ ನಾವು ಓವರ್ಲೋಡ್ ಮಾಡ್ತಾನೆ ಇರ್ತೀವಿ, ಸಿಕ್ಕಿದ್ದೆಲ್ಲ ಕೊಡ್ತಾ ಇರೋದು. ಇವತ್ತಿನ ತಿಂಡಿ ತಿನಿಸುಗಳಲ್ಲೂ ಕೂಡ ಹಾಗೇ ಇದೆ. ಸೊ ಸಾಕಷ್ಟು ಸಕ್ಕರೆಯುಕ್ತವಾದಂತಹ, ಸಿಹಿಯುಕ್ತವಾದಂತಹ ಆಹಾರವನ್ನು ಅವು ಸೇವನೆ ಮಾಡ್ತಾನೆ ಇರ್ತವೆ. ತಿಂಡಿಗಳನ್ನು ಸೇವನೆ ನಮಗೆ ಪೇರೆಂಟ್ಸಿಗೆ ಗೊತ್ತಿಲ್ಲದೇ ಎಷ್ಟೋ ಮಕ್ಕಳು ಸಾಕಷ್ಟು ಅದನ್ನು ತಿಂತಾನೆ ಇರ್ತವೆ. ಪ್ರತಿ ದಿವಸ ಚಾಕ್ಲೇಟ್ ತಿನ್ನಲೇಬೇಕು, ಪ್ರತಿ ದಿವಸ ಐಸ್ ಕ್ರೀಮ್ ತಿನ್ನಲೇಬೇಕು, ಪ್ರತಿ ದಿವಸ ಒಂದು ಪ್ಯಾಕೆಟ್ ಚಿಪ್ಸ್ ಬೇಕೇ ಬೇಕು. ಟೀ ಕಾಫಿಗೆ ಬಿಸ್ಕೆಟು ಪೇರೆಂಟ್ಸೇ ಅಭ್ಯಾಸ ಮಾಡಿಸೋದನ್ನು ನಾವು <laughs> ಮಾಡಿರೋದನ್ನು ನಾವು ನೋಡಿದ್ದೀವಿ. ಸೊ ಮಕ್ಕಳಿಗೆ ಬೇಕರಿಗಳಲ್ಲಿ KG ಗಟ್ಟಲೆ ರಸ್ಕು ಮತ್ತು ಬಿಸ್ಕೆಟ್ಗಳನ್ನ ತೊಗೊಂಡೋಗ್ತಾರೆ. ಯಾಕಪ್ಪ ಅಂತಂದರೆ ಬೆಳಗ್ಗೆ ಸಾಯಂಕಾಲ ಟೀ ಕುಡಿಯುವಾಗ, ಕಾಫಿ ಕುಡಿಯುವಾಗ ಮಕ್ಕಳು ಕೊಡಲೇಬೇಕು ಅಂತೇಳಿ. ಸೊ ಈ ಥರದನ್ನೆಲ್ಲ ನಾವು ಕೊಡ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ಅದು ತಯಾರಾಗಿರುವಂತಹ ಧಾನ್ಯ ಮ್ಯಾಕ್ಸಿಮಮ್ ಗೋಧಿಯಿಂದ ಆಗಿರುತ್ತೆ ಅಥವಾ ಮೈದಾ ಹಿಟ್ಟಿನಿಂದ ಆಗಿರುತ್ತೆ. ಇವು ಕರಗದೇ ಇರುವಂತಹ ಪ್ರೋಟೀನನ್ನು ಜಾಸ್ತಿ ಮಾಡ್ತವೆ ನಮ್ಮ ದೇಹದ ಒಳರಚನೆಯಲ್ಲಿ ಕರಗದೇ ಇರುವಂಥ ಪ್ರೋಟೀನು ಡೆಪಾಸಿಟ್ ಆಗಲಿಕ್ಕೆ, ಕಲೆಕ್ಟ್ ಆಗಲಿಕ್ಕೆ ಇವೆಲ್ಲ ಮೂಲ ಕಾರಣಗಳಾಗಿರ್ತವೆ. ಸೊ ಇಂಥವೆಲ್ಲ ಸೇರಿಕೊಂಡಾಗ ಅದು ಕೊಳೆತು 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 ಕ್ರಿಮಿಗಳಾಗಿ, ಹುಳುಗಳಾಗಿ, ಸೊ ಈ ಜಂತು ಹುಳುಗಳ ಉಲ್ಬಣತೆ ಜಾಸ್ತಿ ಆಗಿರುತ್ತೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ಅಟ್ಲೀಸ್ಟು ತಾಯಂದ್ರಿಗೆ ಸಾಕಷ್ಟು ವಿಧಾನಗಳು ಗೊತ್ತಿರ್ತವೆ ಮನೆಯಲ್ಲಿ ಏನು ಮಾಡಬೇಕು ಅಂತ. ಸೊ ಆ ರೀತಿ ಅವುಗಳಿಗೆ ಕೆಲವೊಂದು ಅವ್ರಿಗೇನು ಆಹಾರ ಪದ್ಧತಿಯಲ್ಲಿ ನಿಮಗೇನು ಗೊತ್ತಿದೆಯೋ ಮನೆಯಲ್ಲಿ ಅದನ್ನು ಮಾಡಿ ಆಗಾಗ ಅವ್ರಿಗೆ ಹೊಟ್ಟೆಯನ್ನು ಕ್ಲೀನ್ ಮಾಡಿಸುವಂಥದ್ದಾದರೆ ಅತಿ ಹೆಚ್ಚು ಈ ಸಮಸ್ಯೆ ಉಲ್ಬಣ ಆಗದಂತೆ ನಾವು ತಡೀಲಿಕ್ಕೆ ಸಾಧ್ಯ ಇದೆ. ಈಗ ಆಗಿಬಿಟ್ಟಿದೆ ಏನು ಮಾಡೋದು ಅಂತಾದರೆ, ಮತ್ತು ನುಗ್ಗೆ ಸೊಪ್ಪು, ಸೊ ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಸೊ ಇದು ಎರಡನ್ನೂ ತೆಗೆದುಕೊಂಡು ಸೊ ಅದನ್ನು ಚೆನ್ನಾಗಿ ನೀವು ಮಸೊಪ್ಪು ಥರನಾದರೂ ಮಾಡಿ ಅಥವಾ ಅದನ್ನು ಚೆನ್ನಾಗಿ ನೀರಲ್ಲಿ ಬೇಯಿಸಿ ಅದಕ್ಕೆ ಕಾಳುಮೆಣಸು ಒಂದು ಸ್ವಲ್ಪ ಶುಂಠಿ, ಕಾಳುಮೆಣಸು ಮತ್ತು ಶುಂಠಿಯನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಒಂದು ಕಷಾಯ ಮಾಡಿ ಬೆಳಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಮುಂಚೆ ಒಂದು 50 ml 50 ml ಕುಡಿಸ್ತಾ ಬರೋದು. ಎಷ್ಟು ದಿವಸ? ಒಂದು 3ರಿಂದ 4 ದಿವಸ ಕುಡಿಸೋಷ್ಟರಲ್ಲಿ ಸೊ ಈ ಒಂದು ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ. ಸೊ ಅದರ ಜೊತೆಗೆ ದಾಳಿಂಬೆ ಹಣ್ಣನ್ನು ನಾವು ತಿಂತೀವಿ. ದಾಳಿಂಬೆ ಹಣ್ಣನ್ನು ತಿಂದಾದಮೇಲೆ ಆ ಸಿಪ್ಪೆ ಬರುತ್ತಲ್ವ, ಸಿಪ್ಪೆಯನ್ನು ಬಿಸಾಕೋದ್ರ ಬದಲಾಗಿ ಅದನ್ನು ನಾವು ಏನು ಮಾಡಬೇಕು, ಬಿಸಿಲಲ್ಲಿ ಒಂದು ದಿವಸ ಒಣಗಿಸಿ ಆಮೇಲೆ ಅದನ್ನು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ, ಸೊ ಇಂತಹ ಸಮಸ್ಯೆ ಬಂದಾಗ ಆ ಚೂರ್ಣವನ್ನು ನಾವು ಜೇನುತುಪ್ಪದ ಜೊತೆ ತಿನ್ನಿಸೋದು, ಅದನ್ನು ಮಾಡಿದಾಗಲೂ ಕೂಡ ಜಂತು ಹುಳುವಿಗೆ ಒಂದು ಪರಿಹಾರ ಸಿಗುತ್ತೆ. ಈ ಚೂರ್ಣದ ಜೊತೆಗೆ ಮತ್ತೆ ಶುಂಠಿ, ಶುಂಠಿ ಅದ್ಭುತವಾದ ಒಂದು ಮೂಲಿಕೆ ಅಂತಲೇ ಹೇಳ್ಬೋದು. ಶುಂಠಿ, ಕಾಳುಮೆಣಸು ಮತ್ತು ಅರಿಶಿನ ಇವುಗಳನ್ನು ಸರಿಯಾಗಿ ಬಳಸ್ಕೊಳ್ಳೋ ವಿಧಾನ ನಮಗೆ ಗೊತ್ತಿದ್ದರೆ ನಮಗೆ ಬಂದಿರುವಂಥ ಮ್ಯಾಕ್ಸಿಮಮ್ ಕಾಯಿಲೆಗಳನ್ನು ನಾವು ಇವುಗಳಲ್ಲೇ ತಡೆಯಲಿಕ್ಕೆ, ಬರಬಹುದಾದಂಥ ಕಾಯಿಲೆಗಳನ್ನು ತಡೀಲಿಕ್ಕೆ ಕೂಡ ಸಾಧ್ಯ ಇದೆ. ಸೊ ಇಲ್ಲಿ ಈ ವಿಚಾರದಕ್ಕೆ ಬಂದಾಗ ಆ ದಾಳಿಂಬೆ ಹಣ್ಣಿನ ಸಿಪ್ಪೆಯ ಚೂರ್ಣದ ಜೊತೆಗೆ ನಾವು ಒಣಶುಂಠಿಯ ಪೌಡ್ರನ್ನು ಕೂಡ ಹಾಕಿ, ಸೊ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪವನ್ನು, ಅಲ್ಪ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಹಾಕಿ ಗುಳಿಗೆಗಳ ಥರ ಮಾಡಿ ಆ ಗುಳಿಗೆಗಳನ್ನು ನುಂಗಿಸೋ ಕೆಲಸ ಕೂಡ ಮಾಡ್ಬೋದು. ಅದು ಗುಳಿಗೆ ಮಾಡೋದು ತುಂಬ ಈಸಿ. ಎರಡೂ ಚೂರ್ಣಗಳನ್ನು ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಜೇನುತುಪ್ಪ ಹಾಕಿ ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಒಣಗಿಸಿಟ್ಕೋಬೇಕು. ಒಂದು ಪ್ಲೇಟಲ್ಲಿ ಹಾಕಿ ಒಣಗಿಸಿಟ್ಕೊಂಡಿದ್ರೆ ತುಂಬ ಸಹಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಸೊ ಹೀಗೆ ಮನೆಯಲ್ಲೇ ಕೂಡ ನಾವು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು.